ನಮಸ್ತೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಸ್ಟಡಿ ಟಿಪ್ಸ್ ಕೋರ್ಸಲ್ಲಿ ಇವತ್ತು ನಾನು ಏಳನೇ ಚಾಪ್ಟರ್ ಬಗ್ಗೆ ಮಾತನಾಡ್ತಾ ಇದ್ದೇನೆ. ಚಾಪ್ಟರ್ ಸೆವೆನ್ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂದರೆ ಚರ್ಚೆ, ಕಂಠಪಾಠ, ಮತ್ತೊಬ್ಬರಿಗೆ ಪಾಠ ಮಾಡುವುದರ ಮಹತ್ವ. ಈಗ ನೋಡಿ, ನೀವು ಯಾವುದೇ ಎಕ್ಸಾಮ್ಗೆ ಪ್ರಿಪ್ರೇಷನ್ ಮಾಡಿ ಅಲ್ಲಿ ಚರ್ಚೆಗೆ ಭಾಳ ಮಹತ್ವವಿದೆ. ಅಂದರೆ ಗ್ರೂಪ್ ಡಿಸ್ಕಷನ್ ಅಂತ ಕರಿತೇವೆ, ಗ್ರೂಪ್ ಡಿಸ್ಕಷನ್ ಇರಬೇಕು. ನೆಕ್ಸ್ಟ್ ಕಂಠಪಾಠ, ಬಾಯ್ ಹಾಟ್ ಮಾಡೋದು. ಇದ್ಯಾಕೆ ಮಾಡ್ಬೇಕು ಸರ್ ಬಾಯ್ ಹಾಟ್? ಭಾಳ ಜನರಿಗೆ ದೊಡ್ಡ ತಲೆನೋವಿದೆ, ಏನಕ್ಕೆ ಬಾಯ್ ಹಾಟ್ ಮಾಡಬೇಕು ಸಬ್ ಸಬ್ಜೆಕ್ಟ್ಸ್ ಅಂದಮೇಲೆ ಆ ಬಾಯ್ ಹಾಟ್ ಮಾಡಲೇಬೇಕಾಗುತ್ತೆ ಕೆಲವೊಂದು. ನೆಕ್ಸ್ಟ್ ಮತ್ತೊಬ್ಬರಿಗೆ ಪಾಠ ಮಾಡುವುದರ ಮಹತ್ವ, ನೀವು ಮತ್ತೊಬ್ಬರಿಗೆ ಹೇಳಿಕೊಡುವುದರ ಮಹತ್ವ. ಈಗ ಯಾವುದೋ ಒಂದು ಕಾನ್ಸೆಪ್ಟ್ ಓದಿದ್ದೀರಾ, ಅದನ್ನು ಇನ್ನೊಬ್ರಿಗೆ ಹೇಳಿಕೊಟ್ರೆ ಎಷ್ಟು ಪರಿಣಾಮಕಾರಿ ಆಗಲಿದೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತೇನೆ. ತುಂಬ ಇಂಟ್ರೆಸ್ಟಿಂಗ್ ಇದೆ ಈ ಕೋರ್ಸ್ ಬಗ್ಗೆ ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸೋದನ್ನು ಮರಿಬೇಡಿ. ಆಲ್ ರೈಟ್, ಫಸ್ಟ್ ಚರ್ಚೆ ನೋಡೋಣ. ಡಿಸ್ಕಷನ್ ಅಂತ ಕರಿತೀವಿ ಅಥವಾ ಗ್ರೂಪ್ ಡಿಸ್ಕಷನ್ ಅಂತ ಕರಿತೀವಿ. ಇದನ್ನು ಕೂಡ ಬಹಳ ಮಹತ್ವ ಪಾತ್ರ ವಹಿಸುತ್ತೆ ನೋಡಿ. ಈಗ ನೀವು ಅಧ್ಯಯನ ಮಾಡ್ತಾ ಇದ್ರ ಅಂದಮೇಲೆ ನೀವು ಓದಬೇಕು, ಆ ಬರಿಬೇಕು, ಡಿಸ್ಕಷನ್ ಮಾ ಆಮೇಲೆ ಏನು ಮಾಡಬೇಕು, ಓದಬೇಕು, ಬರಿಬೇಕು, ನೆಕ್ಸ್ಟ್ ರಿವಿಷನ್ ಮಾಡಬೇಕು, ಅದ್ರ ಜೊತೆಗೆ ಡಿಸ್ಕಷನ್ನು ಮಾಡಬೇಕು, ಓಲ್ಡ್ ಕ್ವಶನ್ ಪೇಪರು ಸಾಲ್ವ್ ಮಾಡಬೇಕು. ಸೊ ಚರ್ಚೆ ಅನ್ನೋದು ಕೂಡ ಸ್ಟಡಿಯ ಒಂದು ಭಾಗ. ಚರ್ಚೆ, ಡಿಸ್ಕಷನ್ ಅನ್ನೋದು ಕೂಡ ಸ್ಟಡಿಯ ಒಂದು ಭಾಗ ಅನ್ನೋದು ಗೊತ್ತಿರಲಿಲ್ಲ. ಆದ್ರೆ ಎಷ್ಟರ ಮಟ್ಟಿಗೆ ಇರಬೇಕು, ಇದು ಫುಲ್ ಡೇ ಇರಬಾರ್ದು. ಇದು ಹೆಂಗಂದ್ರೆ ಊಟದ ಜೊತೆಗೆ ಉಪ್ಪಿನಕಾಯಿ ತರ ಇರಬೇಕು. ಚರ್ಚೆ ಅನ್ನೋದು ಊಟದ ಜೊತೆಗೆ ಉಪ್ಪಿನಕಾಯಿ ತರ ಇರಬೇಕು. ಆದ್ರೆ ಇದೇ ಊಟದ ತರ ಆಗ್ಬಾರ್ದು, ಭಾಳ ಸಮಸ್ಯೆ ಆಗ್ತದೆ. ಕೆಲವ್ರ ಸಮಸ್ಯೆ ಏನಿದೆ ಅಂದ್ರೆ ಓದೋ ಪೇಷನ್ಸ್ ಇರಲ್ಲ. ನಾನು ನೋಡಿದ್ದೀನಿ, ಓದುವ ಪೇಷನ್ಸ್ ಇರಲ್ಲ, ಕುತ್ಕೊಂಡು ಓದೋ ಕೆಪಾಸಿಟಿ ಇಲ್ಲ. ಬೆಳಗ್ಗೆ ಎಂಟು ಗಂಟೆಯಿಂದ ಸಾಯಂಕಾಲ ಐದು ಗಂಟೆವರೆಗೂ ಕುಂತು ಓದ್ತಿರೋ ನನ್ನ ತಾಕತ್ತಿರಲ್ಲ. ಏನ್ ಮಾಡ್ತಾರೆ, ಬಹಳಷ್ಟು ಜನ ಚರ್ಚೆಗೆ ಮೊರೆ ಹೋಗ್ತಾರೆ. ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಫ್ರೆಂಡ್ಸ್ ಕೂಡ ಚರ್ಚೆನೇ ಮಾಡೋದು. ಪ್ರಾಬ್ಲಮ್ ಏನಿದೆ ಅಂದ್ರೆ ಚರ್ಚೆ ಬಹಳಷ್ಟು ಬೇಗ ಹಾಳಾಗ್ಬೋದು, ಚರ್ಚೆ ಬಹಳಷ್ಟು ಬೇಗ ಕೊಲ್ಯಾಪ್ಸ್ ಆಗ್ಬೋದು. ಹೆಂಗಂದ್ರೆ ನೀವು ಚರ್ಚೆ ಮಾಡ್ತಿರ್ಬೇಕಾದ್ರೆ ಐದಾರು ಜನ ಜೊತೆಗೆ ಸ್ವಲ್ಪ ನೀವು ಮುಂದೆ ಹೋಗಿದ್ರೆ ಅನುಕೂಲ, ಎಲ್ಲ ನೀವೇ ಆನ್ಸರ್ ಮಾಡಕ್ ಶುರು ಮಾಡಿದ್ರೆ, ಎಲ್ಲ ನೀವೇ ಮುಂದೆ ಹೋಗಕ್ಕೆ ಶುರು ಮಾಡಿದ್ರೆ ನಿಧಾನಕ್ಕೆ ಅವರೆಲ್ಲ ಒಂದಾಗ್ತಾರೆ, ನಿಮ್ಮನ್ನ ಹೀಯಾಳ್ಸಕ್ಕೆ ಶುರು ಮಾಡ್ತಾರೆ, ನಿಮ್ಮನ್ನ ದೂರ ಮಾಡಕ್ ಶುರು ಮಾಡ್ತಾರೆ, ಹಿಂಗೇನೋ ಆಗ್ತವೆ. ಯಾಕಂದ್ರೆ ಪುಸ್ತಕಗಳು ನಮ್ಮನ್ನ ಮೋಸ ಮಾಡಲ್ಲ, ಬೇರೆ ಯಾವುದು ಮೋಸ ಮಾಡಲ್ಲ, ಮನುಷ್ಯ ಮನುಷ್ಯನೇ ಮೋಸ ಮಾಡ್ತಾನೆ. ಇದನ್ನ ನೆನ್ಪಿಟ್ಟುಕೊಳ್ಳಿ. ನಿಮ್ಗೆ ಅನುಭವಕ್ಕೆ ಬಂದ್ರೆ ಗೊತ್ತಿರುತ್ತೆ, ಇಲ್ಲ ಅಂದ್ರೆ ಇಲ್ಲ. ನೀವು ಒಂಚೂರು ಮುಂದೆ ಹೊಂಟ್ರೆ ಸಾಕು, ಬಹಳಷ್ಟು ಜನರಿಗೆ ತಳಮಳ, ಹೆಂಗಾರ ಮಾಡಿ ಇವನನ್ನ ಹಿಂದೆ ಹಾಕ್ಬೇಕು ಅಂತಾನೆ ಕಾಯ್ತಾರೆ. ಹಿಂಗೆಲ್ಲ ಇದಾವೆ ಬಹಳಷ್ಟು ಸಮಸ್ಯೆಗಳು ಇದ್ದ ಸಂದರ್ಭದಲ್ಲಿ ಚರ್ಚೆ ಎಷ್ಟಪ್ಪ ಅಂದ್ರೆ ಲಿಮಿಟೆಡ್ ಇರ್ಬೇಕು. ನೀವು ದಿನ ಆರು ಏಳು ಗಂಟೆ ಓದಿಬಿಟ್ಟು ಸಾಯಂಕಾಲನೋ ಅಥವಾ ಯಾವಾಗೋ ಚರ್ಚೆ ಎಲ್ಲ ಮುಂಜಾನೆ ಮಾಡ್ಕೊತ ಕುಂದ್ರಬಾರ್ದು. ಗ್ರೂಪ್ ಡಿಸ್ಕಷನ್ ಎಲ್ಲ ಬೆಳ ಬೆಳಗ್ಗೆನೆ ಮಾಡಬಾರ್ದು. ನೀವು ಮಾಡಿದ್ರೆ ಸಾಯಂಕಾಲದ ನಂತರ ನಾಲ್ಕೈದು ಗಂಟೆ ನಂತರ ಮಾಡಿ, ಅದು ಒನ್ ಒಂದು ಗಂಟೆ, ಹಬ್ಬಬ್ಬ ಅಂದ್ರೆ ಎರಡು ಗಂಟೆ ಮಾಡ್ಬೋದು ಅಷ್ಟೇ. ಯಾವುದೇ ಸಬ್ಜೆಕ್ಟ್ಸ್ ಇರಲಿ, ಏನೇ ಇರಲಿ, ನಿಮ್ಮ ಫ್ರೆಂಡ್ಸ್ ಕೂಡ ಡಿಸ್ಕಷನು ಡೈಲಿ ಒನ್ ಅವರ್ ಮಾಡಿ, ಮ್ಯಾಕ್ಸಿಮಮ್ ಟೂ ಅವರ್ಸ್ ಮಾಡಿ, ಅದ್ರ ಮೇಲೆ ಮಾಡ್ಕೋತ ಕುಂದ್ರಂಗಿಲ್ಲ. ಯಾಕಂದ್ರೆ ಯಾರು ತಾಕತ್ ಜಾಸ್ತಿ ಗೊತ್ತಾ? ಸ್ವಂತ ಓದೋನು, ಸ್ವಂತ ಬರೆಯುವನು, ಆ ಸ್ವಂತ ರಿವಿಷನ್ ಮಾಡೋನಿಗೆ ತಾಕತ್ ಭಾಳ ಇದೆ ಅಂತ ಅರ್ಥ. ಚರ್ಚೆ ಬೇಕು, ಆದ್ರೆ ಸ್ವಲ್ಪ ಪ್ರಮಾಣದಲ್ಲಿ ಬೇಕು.
ಯಾರಿಗೆ ನಿಜವಾದ ಟ್ಯಾಲೆಂಟೆಡ್ ಸ್ಟೂಡೆಂಟ್, ಯಾರು ದಮ್ ಇದೆ, ಯಾವ ಸ್ಟೂಡೆಂಟ್ ಹತ್ರ ದಮ್ ಇದೆ ಅಂದ್ರೆ ಸ್ವಂತ ಓದೋ ಕೆಪಾಸಿಟಿ ಇರಬೇಕು ಅವನಿಗೆ, ಆಮೇಲೆ ಸ್ವಂತ ಬರೆಯುವ ಕೆಪಾಸಿಟಿ ಇರಬೇಕು, ಸ್ವಂತ ಡಿಸ್ಕಷನ್ ಮಾಡೋ ಕೆಪಾಸಿಟಿ ಇರಬೇಕು. ಅರ್ಥ ಆಯ್ತಾ? ಸೊ ಯಾವ್ರ ಮೇಲೂ ಅವಲಂಬನೆ, ಚರ್ಚೆ ಅನ್ನೋದು ಇನ್ನೊಬ್ಬರ ಮೇಲೆ ಅವಲಂಬನೆ ಇದು. ಚರ್ಚೆ ಅನ್ನುವುದು ಇನ್ನೊಬ್ಬರ ಮೇಲೆ ಅವಲಂಬನೆ, ಇದು ಡಿಪೆಂಡೆನ್ಸಿ. ಅವ್ರ ಕೈ ಕೊಟ್ರೆ, ನಾಳೆ ಚರ್ಚೆ ಮಾಡೋರ್ ಕೈ ಕೊಟ್ರೆ ಸಮಸ್ಯೆ ಆಗ್ತೈತೆ. ಹೀಗಾಗಿ ಯಾವುದೇ ಪ್ರಾಬ್ಲಮ್, ಯಾವುದೇ ಸಮಸ್ಯೆ ಇದ್ರೂ ಕೂಡ, ಯಾವುದೇ ಇನ್ನೊಬ್ಬರ ಮೇಲೆ ನಾವು ಡಿಪೆಂಡ್ ಆದಾಗ ಅವ್ರ ಕೈ ಬಿಟ್ಟರು ಕೂಡ, ಸೊ ನಾವು ನಮ್ದು ಮಾಡ್ಕೊಳ್ಳೋ ಕೆಪಾಸಿಟಿ ನಮಗಿರ್ಬೇಕು. ಬೆಸ್ಟ್ ಎಕ್ಸಾಂಪಲ್ ಸುಭಾಷ್ ಚಂದ್ರ ಬೋಸ್, ಭಾರತ ಕಂಡಂತ ಒಬ್ಬ ಶ್ರೇಷ್ಠ ಸ್ವತಂತ್ರ ಹೋರಾಟಗಾರ. ಬ್ರಿಟಿಷರು ಅರ್ಧ ಗಾಂಧಿಯಿಂದ ದೇಶದ ಬಿಟ್ಟು ಹೋದ್ರೆ, ಇನ್ನು ಅರ್ಧ ಸುಭಾಷ್ ಚಂದ್ರ ಬೋಸರ ಸೈನ್ಯದಿಂದ ಬಿಟ್ಟು ಹೋಗಿದೆ, ಗೊತ್ತಿರಲಿ. ಯಾಕಂದ್ರೆ ಬ್ರಿಟಿಷರಿಗೆ ನಾವೊಂದು ಸೈನ್ಯ ಕಟ್ಟಬಲ್ಲೆ, ನಾವೊಂದು ನಿಮಗೆ ಹಿಂಸೆಯ ಮುಖಾಂತರ ಹೊರಗಡೆ ಕಳಿಸ್ಬೋದು ಅಂತ ತಿಳಿಸ್ಕೊಟ್ರು ಸುಭಾಷ್ ಚಂದ್ರ ಬೋಸ್. ಸುಭಾಷ್ ಚಂದ್ರ ಬೋಸ್ ಬಹಳ ಹೆದರಿದ್ದಾರೆ ಬ್ರಿಟಿಷರು. ಆದ್ರೆ ಸುಭಾಷ್ ಚಂದ್ರ ಬೋಸ್ ಇಂದ ಒಂದು ಕಡೆಯಿಂದ ಒಂದು ಸಣ್ಣ ತಪ್ಪಾಯ್ತು ಅವ್ರ ಕಡೆಯಿಂದ. ಒಂದು ಸಣ್ಣ ತಪ್ಪಾಯ್ತು ಏನಪ್ಪಾ ಅಂದ್ರೆ, ಅವರು ಹಂಡ್ರೆಡ್ ಪರ್ಸೆಂಟ್ ನೂರಕ್ಕೆ ನೂರು ಪರ್ಸೆಂಟ್ ಜಪಾನ್ ಮೇಲೆ ಅವಲಂಬಿತರಾದರು. ಪ್ರತಿಯೊಂದು ಜಪಾನ್ ಮೇಲೆ ಅವಲಂಬಿತರಾದ್ರು. ಯಾಕಂದ್ರೆ ಅವ್ರ ಹತ್ರ ಇರಲಿಲ್ಲ, ಸೋರ್ಸ್ ಇರಲಿಲ್ಲ, ಹಣದ ಮೂಲ ಇರಲಿಲ್ಲ, ಶಸ್ತ್ರಾಸ್ತ್ರಗಳ ಮೂಲ ಇರಲಿಲ್ಲ. ಹೀಗಾಗಿ ಪ್ರತಿಯೊಂದು ನಾವು ಜಪಾನ್ ಮೇಲೆ ಡಿಪೆಂಡ್ ಆದ್ವಿ. ಲಾಸ್ಟಿಗೆ ಅವ್ರು ಜಪಾನ್ದವ್ರು ಸೋಲಕ್ ಬಂದಾಗ, ಎರಡನೇ ಮಹಾಯುದ್ಧದಲ್ಲಿ ಸೋಲಕ್ ಬಂದಾಗ ಅವ್ರ ಕೈ ಕೊಟ್ಬಿಟ್ರು. ಆ ಕೈ ಕೊಟ್ಟಾಗ ಏನಾಯ್ತು, ನಮ್ಮ ಒಂದು I N A, Subhash Chandra Bose ಅವರು ಕಟ್ಟಿರುವಂತ I N S ಸೈನ್ಯ, ಇಂಡಿಯನ್ ನ್ಯಾಷನಲ್ ಆರ್ಮಿ ಅಂತ ಕರಿತೀವಿ, ಓಕೆ, ಆಜಾದ್ ಹಿಂದ್ ಫೌಜ್. ಸೊ ಇದೇನಾಗುತ್ತೆ, ಸೋಲು ಅನುಭವಿಸ್ಬೇಕಾಗುತ್ತೆ. ಸೊ ಒಂದು ಹತ್ತು ಪರ್ಸೆಂಟೇಜ್ ನಾವು ಡಿಪೆಂಡ್ ಆಗಿದ್ರೆ, ಜಪಾನ್ದವ್ರ ಮೇಲೆ ಒಂದು ಹತ್ತು ಪರ್ಸೆಂಟೇಜ್ ಅವಲಂಬಿತರಾಗಿದ್ರೆ ಏನೂ ಸಮಸ್ಯೆ ಇರ್ತಿರ್ಲಿಲ್ಲ. ಹೋದ್ರೆ ಹತ್ತು ಪರ್ಸೆಂಟೇಜ್ ಹೋಯ್ತು ಬಿಡು, ಏನೋ ತೊಂಬತ್ತು ಪರ್ಸೆಂಟೇಜ್ ನಮ್ದಿದೆಯಲ್ಲ ಅನ್ಬೋದಾಗಿತ್ತು. ಅರ್ಥ ಆಯ್ತಾ? ಸೊ ಹೀಗಾಗಿ ಚರ್ಚೆ ಅನ್ನೋದು ಹತ್ತು ಪರ್ಸೆಂಟೇಜ್, ನಿಮ್ಮ ಅಧ್ಯಯನದ ಹತ್ತು ಪರ್ಸೆಂಟೇಜ್ ಮಾತ್ರ ಇರಬೇಕು, ನೂರಕ್ಕೆ ನೂರು ಪರ್ಸೆಂಟೇಜ್ ಆಗ್ಬಾರ್ದು. ಹೀಗಾಗಿ ಅದನ್ನ ಹತ್ತು ಪರ್ಸೆಂಟೇಜ್ ದಿನ ಒಂದು ಗಂಟೆ ಮಾಡಿದ್ರೆ ಓಕೆ, ಹಬ್ಬಬ್ಬ ಅಂದ್ರೆ ಎರಡು ಗಂಟೆ ಚರ್ಚೆ ಮಾಡಿ, ಅದ್ರ ಮೇಲೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡಬೇಡಿ. ಚರ್ಚೆ ಮಾಡೋರು ಕೈ ಕೊಟ್ಟರು ಭಾಳ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಯಾಕಂದ್ರೆ ನೀವು ಯಾವತ್ತಿದ್ರೂ ನಿಮ್ಮ ಸ್ವಂತಿಕೆ ಇರುತ್ತೆ. ಯಾವಂದ್ರೆ ಓದುವುದು, ಬರೆಯುವುದು ಮತ್ತು ರಿವಿಷನ್ ಮಾಡೋದು, ಕ್ವಶನ್ ಪೇಪರ್ ಸಾಲ್ವ್ ಮಾಡೋದು ನಿಮ್ಮ ಕೈಲಿರುತ್ತೆ. ಸೊ ಹೀಗಾಗಿ ಚರ್ಚೆನೂ ಭಾಳ ಮಹತ್ವವಿದೆ, ಚರ್ಚೆನೂ ಮಾಡಬೇಕು, ಆದರೆ ಅದು ಲಿಮಿಟೆಡ್, ಉಪ್ಪು ಊಟದ ಜೊತೆಗೆ ಉಪ್ಪಿನಕಾಯಿ ಥರ ಈ ಥರ ಇರಬೇಕು ಅನ್ನೋದು ನಿಮಗೆ ಗೊತ್ತಿರಬೇಕಾದಂಥ ವಿಷಯ. ಚರ್ಚೆನೂ ಕೂಡ ಅವಶ್ಯಕ ಇದೆ. ನೆಕ್ಸ್ಟ್ ಭಾಳ ಇಂಟ್ರೆಸ್ಟಿಂಗ್ ಬರುತ್ತೆ ಕಂಠಪಾಠ, ಬಾಯ್ ಹಾರ್ಟ್ ಮಾಡೋದಂತ ಕರಿತೀವಿ, by heart. So by heart ಅಂತ ಕರಿತೀವಿ ಕಂಠಪಾಠ. ಇದು ಬಹಳ ಜನರಿಗೆ ಕನ್ಫ್ಯೂಷನ್ ಇದೆ, ಸರ್ ಕಂಠಪಾಠ ಮಾಡಬೇಕಾ ಬಿಡಬೇಕಾ ಅಂತ. ನೋಡಿ, this is also part and parcel of ಅಧ್ಯಯನ, ಸ್ಟಡಿ. ಈ ಕಂಠಪಾಠ ಅನ್ನೋದು ಅಧ್ಯಯನದ ಒಂದು ಭಾಗ, ಪ್ರಮುಖ ಭಾಗ ಅನ್ನೋದು ನೆನ್ಪಿಟ್ಕೊಳ್ಳಿ. ಎಸ್, ಈಗ ಫಾರ್ ಎಕ್ಸಾಂಪಲ್, ಈಗ ಈಗ ಗುಂಡ ಇದ್ದಾನೆ, ಓಕೆ, ನಮ್ಮ ಫೇವ್ರೇಟ್ ಎಕ್ಸಾಂಪಲ್ ಗುಂಡ. ಈತನಿಗೆ ಹೋದ ವಾರ ಸಂಗಮೇಶ್ ಅನ್ನೋ ಒಬ್ಬ ವ್ಯಕ್ತಿ ನೆನಪಿದ್ದಾನೆ, ಎದುರಿಗೆ ಬಂದಿದ್ದಾನೆ, ಪರಿಚಯ ಆಗಿದ್ದಾನೆ. ಹೋದ ವಾರ ಪರಿಚಯ ಆಗಿದ್ದಾನೆ. ನಿನ್ನ ಹೆಸರು ಏನಪ್ಪಾ ಅಂದಾಗ ಸಂಗಮೇಶ್ ಅಂದಿರ್ತಾನೆ, ನಿನ್ನ ಹೆಸರು ಏನಂದ್ರೆ ಗುಂಡ ಅಂದಿರ್ತಾನೆ. ಓಕೆ, ನೆಕ್ಸ್ಟ್ ವೀಕ್ ಮತ್ತೆ ಬೀಟ್ ಆಗ್ತಾರೆ. ನೆಕ್ಸ್ಟ್ ವೀಕ್ ಮತ್ತೆ ಬೀಟ್ ಆದಾಗ ಪಟ್ಟನೆ ಗುಂಡ, ಏ ಸಂಗಮೇಶ್ ಇಲ್ಲೇನ್ ಮಾಡ್ತಾಯೋ ಅಂತ ಕೇಳ್ದಾನೆ. ಸಂಗಮೇಶ್ ಹೆಸರು ನೆನಪಿದ್ದಾನೆ.
ಹೌದಾ? ಅದೇ ಒಂದು ವೇಳೆ ಗುಂಡ ಒಬ್ಬ ಯಾರೋ ಒಬ್ಬ ದೊಡ್ಡದೊಂದು ಇಂಗ್ಲೀಷ್ ಹೆಸರು ತೊಗೊಳ್ಳೋಣ, ಯಾವ್ದಪ್ಪ ಅಂದರೆ ಫಾರ್ ಎಕ್ಸಾಂಪಲ್ ಈಗ ಏನೋ ಒಂದು ಹೆಸರು ಗೊತ್ತಿಲ್ಲ, ಅವನು ದಿನನಿತ್ಯದಲ್ಲಿ ಹೆಸರು ಬಳಸಲ್ಲ. ಯಾರಪ್ಪ ಅಂದರೆ ಜೋ ರೂಟ್, ಜೋ ರೂಟ್ ಅನ್ನೋ ಒಂದು ಇಂಗ್ಲೀಷ್ ಹೆಸರಿದೆ. ಸೊ ಇವನು ಪರಿಚಯ ಆಗಿದ್ದಾನೆ, ಇವನು ಪರಿಚಯ ಆಗಿದ್ದಾನೆ ಒಂದು ವಾರದ ಹಿಂದೆ. ಈಗ ನೆಕ್ಸ್ಟ್ ಒಂದು ವಾರದ ನಂತರ ಭೇಟಿ ಆದಾಗ ನಿನ್ನ ಹೆಸರು ಏನೋ ಇತ್ತಲ್ಲ, ನಿನ್ನ ಹೆಸರು ಇಂಗ್ಲೀಷ್ನಾಗ ಏನೋ ಇತ್ತಲ್ಲ ಅಂತೀರ. ಯಾಕಂದ್ರೆ ಇದು ಹೆಸರು ನಿಮಗೆ ಫೆಮಿಲಿಯರ್ ಇಲ್ಲ, ದಿನನಿತ್ಯದಲ್ಲಿ ಹೆಸರು ಕೇಳಿಲ್ಲ ನೀವು. ಸಂಗಮೇಶ್ ಅನ್ನೋದು ಎಷ್ಟು ಕೇಳಿರ್ತೀರಿ ನೀವು ದಿನನಿತ್ಯದಲ್ಲಿ? ಪಕ್ಕದ ಮನ್ಯಾಗ ಸಂಗಮೇಶ್ ಇರ್ತಾನೆ, ನಿಮ್ಮ ಮನೆಗೆ ಇರ್ಬೋದು, ನಿಮ್ಮ ಫ್ರೆಂಡ್ಸ್ ಇರ್ಬೋದು. ಸೊ ಆ ವರ್ಡ್ ಸಂಗಮೇಶನ ವರ್ಡ್ ನಿಮಗೆ ದಿನಾ ಎಷ್ಟು ಸಲ ನಿಮ್ಮ ತಲೆಗೆ ಹಾದೋಗಿದೆ. ಹೀಗಾಗಿ ಅದು ಆಲ್ರೆಡಿ ಕಂಠಪಾಠ ಆಗಿದೆ ನಿಮ್ಗೆ ಸಂಗಮೇಶನ ಶಬ್ದ. ಈಗ ಪಟ್ಟನೆ ಯಾರಾದ್ರೂ ಸಂಗಮೇಶನ ಬಿಟ್ಟಿದ್ರು ಸಂಗಮೇಶ ಆಯ್ತು ಬಿಡು ಅಂತ ನೆನಪಿರ್ತದೆ. ಸೊ ಜೋ ರೂಟ್ ಅನ್ನೋದು ನಿಮ್ಮ ಅಕ್ಕಪಕ್ಕದಲ್ಲಿ ಯಾರಿಲ್ಲ, ನಿಮ್ಮ ಮನೇಲಿ ಯಾರಿಲ್ಲ ಅನ್ಕೊಳ್ಳೋಣ, ಯಾರೋ ಪರಿಚಯದಾಗ ಮುಂದೆ ಭಾಳ ಕಷ್ಟ. ಅರ್ಥ ಆಗ್ತಿದೆಯಾ? ಸೊ ಎಲ್ಲವೂ ಕೂಡ ಅಧ್ಯಯನದಲ್ಲಿ ಫಸ್ಟಿಗೆ ಕಂಠಪಾಠನೇ ಮಾಡ್ಬೇಕು. ಈ ಇಪ್ಪತ್ತಾರು ಎ ಬಿ ಸಿ ಡಿ ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಮುಂದೆ ಏನು ಮಾಡೋರು? ಇಪ್ಪತ್ತಾರು ಎ ಬಿ ಸಿ ಡಿ ನಿಮ್ಗೆ ಕಂಠಪಾಠ ಆಗಿರ್ಬೇಕು, ಸ್ಪೆಲ್ಲಿಂಗ್ಗಳು ಕಂಠಪಾಠ ಆಗಿರ್ಬೇಕು. ಅಂದ್ರೆ ಇಂಗ್ಲೀಷಲ್ಲಿ ಗಿಡ ಸಿಗುತ್ತಾ, ಹಿಡಿತ ಸಿಗ್ತೈತೆ ನಿಮಗೆ, ವೊಕ್ಯಾಬುಲರಿ ಅಂತ ಕರಿತೀವಿ. ಇಂಗ್ಲೀಷ್ ಭಾಷೆಯಲ್ಲಿ ಹಿಡಿತ ಸಿಗ್ಬೇಕಂದ್ರೆ ವೊಕ್ಯಾಬುಲರಿ ಕಂಠಪಾಠ ಆಗ್ಲೇಬೇಕು. ಹ್ಯಾಪಿ ಸ್ಪೆಲ್ಲಿಂಗ್ ಏನು, ಇಂಡಿಪೆಂಡೆಂಟ್ ಸ್ಪೆಲ್ಲಿಂಗ್ ಏನು ಗೊತ್ತಿರಬೇಕು. ಸೊ ಬೇಸಿಕ್ಸ್ ಅಂತ ಕರಿತೀವಿ. ಕಂಠಪಾಠ ಅನ್ನೋದು ಬೇಸಿಕ್ಸ್, ಮೂಲ ಅಂಶಗಳಲ್ಲಿ ಬರುತ್ತೆ. ಅದೆಲ್ಲ ನಿಮ್ಗೆ ಹೈಸ್ಕೂಲಲ್ಲಿ ಪ್ರೈಮರಿಯಲ್ಲೇ ಮಾಡಿಸಿರ್ತಾರೆ. ಇಲ್ಲಿ ಕೂಡ ಕೆಲವೊಂದು ಅವಶ್ಯಕತೆಗಳಿದ್ದಾಗ ಮಾಡಬೇಕಾಗುತ್ತೆ ನೀವು. ಈಗ ಜಿ ಡಿ ಪಿ ಅಂದ್ರೆ ಹಾಂ G D P gross domestic production, ಇದು ಕಂಠಪಾಠ ಮಾಡಲೇಬೇಕು ನೀವು. ಕಂಠಪಾಠ ಮಾಡಲಾರ್ದೆ ನಾಳೆ ಭಾಷಣ ಮಾಡ್ಬೇಕು, ಜಿ ಡಿ ಪಿ ಬಗ್ಗೆ ಏನು ಮಾತಾಡ್ತಾರೆ? ಜಿ ಡಿ ಪಿ ಅಂದ್ರೆ ಫಸ್ಟ್ ಗ್ರಾಸ್ ಡೊಮೆಸ್ಟಿಕ್ ಪ್ರೊಡಕ್ಷನ್ ಅಂತ ಹೇಳಬೇಕು. ಅರ್ಥ ಆಯ್ತಾ? ಭಾಳ ಜನ ಹೇಟ್ ಮಾಡ್ತೀರಾ ಕಂಠಪಾಠನ. ಏ ಏನು ಸರ್ ಬಯಾಟ್ ಮಾಡೋದು, ಎಲ್ಲನೂ ಬಯಾಟ್ ಮಾಡೋದು. Yes, it is a part and parcel of study, ಅಧ್ಯಯನದ ಒಂದು ಭಾಗ ಅದು. ಎಸ್ಪೆಷಲಿ ನಿಮ್ಮ ಪ್ರೈಮರಿ ಹಂತದಲ್ಲಿ, ನಿಮ್ಮ ಇದು ಪ್ರಾಥಮಿಕ ಹಂತ, ಹೈಸ್ಕೂಲ್ ಹಂತ, ಪಿ ಯು ಸಿ ಹಂತಗಳಲ್ಲಿ ಕಂಠಪಾಠ ಮಾಡಲೇಬೇಕು. ಎಲ್ಲವನ್ನೂ ತಿಳ್ಕೊಬೇಕಲ್ಲ. ಈಗ ಫಾರ್ಮುಲಾ ಇರ್ತವೆ, ಗಣಿತ ಫಾರ್ಮುಲಾ, ಆ ಗಣಿತ ಫಾರ್ಮುಲಾ ಬಾಹ್ಯಾಟ್ ಮಾಡೇಬೇಕು. ಸರ್ ಬಾಹ್ಯಾಟ್ ಮಾಡೋದು ಕಷ್ಟ ಇದೆ, ನಮಗೆ ನೆನಪಿಲ್ಲ. ಅದಕ್ಕೆ ನಾ ಹೇಳಿನಿ ಈಗ ಆಲ್ರೆಡಿ ಹಿಂದಿನ ವಿಡಿಯೋಗಳಲ್ಲಿ ಹೇಳಿ ನೋಡಿ. ಆ ಈಗಂತೂ ಎಲ್ಲ ಎಲ್ಲರ ಕಡೆ ಮೊಬೈಲ್ ಇದೆ, ನಿಮಗೆ ಏನು ಕಷ್ಟ ಅನ್ಸುತ್ತೆ ಅದೆಲ್ಲ ರೆಕಾರ್ಡ್ ಮಾಡಿರಿ. ರೆಕಾರ್ಡ್ ಮಾಡಿಬಿಟ್ಟು ದಿನ ರಾತ್ರಿ ಮಲಗುವಾಗ ಒಂದು ಹದಿನೈದು ಇಪ್ಪತ್ತು ನಿಮಿಷ ಕೇಳಿಸ್ಕೊಂಡ್ಬಿಡು. ಗಣಿತದ ಫಾರ್ಮುಲಾ ಆಗಿರ್ಬೋದು, ಇತಿಹಾಸದ ಇಸ್ವಿಗಳಾಗಿರ್ಬೋದು, ಕಷ್ಟ ಇದೆ. ಎಸ್ ಅವು ಅಗ್ರಿ that ಒಪ್ಕೊಂತೆ. ಇವತ್ತು ಬೈಪಾಟ್ ಮಾಡಿದ ಮುಂದೊಂದು ವಾರ ಬಿಟ್ಟು ನೆನಪಿರಲ್ಲ. ಸೊ ಅದೇ ಪದೇ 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 ಒಂದು ಏಳೆಂಟು ಸಲ ರಿವಿಷನ್ ಆಯ್ತಂದ್ರೆ ನೆನಪುಳಿತೈತೆ. ರಿವಿಷನ್ ಆಗ್ಬೇಕು, ಪದೇ ಪದೇ ಮತ್ತೆ ಮತ್ತೆ ತೆಗೆದು ತೆಗೆದು ನೋಡ್ಬೇಕು. ಅರ್ಥ ಆಯ್ತಲ್ಲ? ಸೊ ಕಂಠಪಾಠವನ್ನು ದ್ವೇಷಿಸಬೇಡಿ. ಏನು ನಾನು ಕಂಠಪಾಠ ಮಾಡಬೇಕಲ್ಲ, ಕಂಠಪಾಠ ಇದು ಅಧ್ಯಯನ, ಇದು ಯಾವ study? Yes, it is a study. ಕೆಲವೊಂದು ಮೂಲ ಅಂಶಗಳನ್ನು ನೀವು ತಿಳ್ಕೊಬೇಕಾದಾಗ ಕಂಠಪಾಠದ ಅವಶ್ಯಕತೆ ಇದೆ. ಹಾಗಂತೇಳಿ ಎಲ್ಲನೂ ಕಂಠಪಾಠ ಮಾಡ್ಕೊತ್ ಕುಂದ್ರಂಗಿಲ್ಲ. This is also problem. Three Idiots cinema ನೋಡಿದ್ರಿ, ಹಿಂದಿಯಲ್ಲಿ ಒಂದು ತ್ರೀ ಇಡಿಯಟ್ಸ್ ಇರ್ತದೆ, ಎಲ್ಲ ಸೆಂಟೆನ್ಸ್ ಆ ವಾಕ್ಯಗಳ ಸಮೇತ ಕಂಠಪಾಠ ಹಾಕೋದು. ಹಾ, ಅದಲ್ಲ, ಗೊತ್ತಾಯ್ತಾ? ಕಂಠಪಾಠಕ್ಕೊಂದು ಕಂಠಪಾಠಕ್ಕೊಂದು ಲಿಮಿಟ್ ಇದೆ. ಆ ಕಂಠಪಾಠ ಇದನ್ನು ಕೂಡ ಒಂದು ಟೆನ್ ಟು ಫಿಫ್ಟೀನ್ ಪರ್ಸೆಂಟೇಜ್ ನಿಮ್ಮ ಅಧ್ಯಯನದ ಟೆನ್ ಟು ಫಿಫ್ಟೀನ್ ಪರ್ಸೆಂಟೇಜ್ ಭಾಗ. ಭಾಳ ಜನ ಏನು ಮಾಡ್ತಾರೆ, ಪೇಜ್ ವೈಸ್ ಕಂಠಪಾಠ ಹಾಕ್ತಾರೆ, ಏನು ತಿಳ್ಕೊಳ್ಳಲ್ಲ, ಕಾನ್ಸೆಪ್ಟ್ ತಿಳ್ಕೊಳ್ಳೋದಿಲ್ಲ, ಪೇಜ್ ಸಮೇತ ಕಂಠಪಾಠ. ಹಂಗಲ್ಲ ಇದು.
ಅರ್ಥ ಆಯ್ತಾ? ಈಗ ಫಾರ್ ಎಕ್ಸಾಂಪಲ್ ಈಗ ಕೇಕ್ ಇದೆ, ಆ ಕೇಕಿಗೆ ಕ್ರೀಮ್ ಮೇಲೆ ಅಷ್ಟೇ ಹಚ್ಬೇಕು. ಪೂರ್ತಿ ಕ್ರೀಮೇ ಕೇಕ್ ಮಾಡಿದ್ರೆ ಅದು ಕೇಕ್ ಅಂತಾರ ಅಸ ಅಸಹ್ಯ ಅದು. ಅದರ ಕ್ರೀಮ್ ಅಂತೂ ತಿನ್ನೋಕೆ ಆಗಲ್ಲ, ಅದು ಹೊಟ್ಟೆ ಕೆಟ್ಟ ಹೊಲಸಿರ್ತದೆ. ಕೇಕ್ ಮಾಡಿಬಿಟ್ಟು ಮೇಲೆ ಒಂದು ಸ್ವಲ್ಪ ಹಚ್ಚಿದ್ರೆ ಕ್ರೀಮು ಓಕೆ, ಅದು ಒಂದು ಶೃಂಗಾರ ಆಗ್ತೈತೆ, ಅದಕ್ಕೊಂದು ಡೆಕೋರೇಷನ್ ಆಗ್ತೈತೆ. ಅದನ್ನ ಬಿಟ್ಟಿಗೆ ಪೂರ್ತಿ ಕ್ರೀಮ್ನಿಂದ ಕೇಕ್ ಮಾಡಿದ್ರೆ. ಹಾಗೆಯೇ ಕಂಠಪಾಠ ಅನ್ನೋದು ಲಿಮಿಟೆಡ್ ಆಗಿ ಇದೆ. ನಿಮಗೆ ಗೊತ್ತಿರೋದೇ, ನಾನು ಹೇಳಿದ್ರೆ ಕಂಠಪಾಠ ಅಂದರೆ ಗಣಿತದಲ್ಲಿ ಫಾರ್ಮುಲಾ ಕಂಠಪಾಠ ಮಾಡಬೇಕು, ಇತಿಹಾಸದಲ್ಲಿ ಇಸ್ವಿಗಳು ಕಂಠಪಾಠ ಮಾಡಬೇಕು, ಆ ವಿಜ್ಞಾನದಲ್ಲಿ ಒಂದಿಷ್ಟು formula E equal to M C square ಅವೆಲ್ಲ ಒಂದಿಷ್ಟು ಕಂಠಪಾಠಗಳು ಮಾಡಬೇಕು. ಕೆಮಿಸ್ಟ್ರಿಯಲ್ಲಿ ಒಂದಿಷ್ಟು ರಿಯಾಕ್ಷನ್ಸ್ ಇದಾವೆ, ಯಾವ್ದು ಯಾವ್ದು ಕೂಡಿದಾಗ ಏನಾಗುತ್ತೆ ಅವೆಲ್ಲ ಕಂಠಪಾಠ ಮಾಡಬೇಕಾಗುತ್ತೆ. ಎಸ್, ಅದನ್ನು ಬಿಟ್ಟು ಪೂರ್ತಿ ಪೇಜ್ ಸಮೇತ ಓದಿ ಎಲ್ಲ ಕಂಠಪಾಠ ಹಂಗಿಲ್ಲ, ಹಂಗೆ ಬರಲ್ಲ, ಅರ್ಥ ಮಾಡ್ಕೊಳ್ಳಿ. ಓಕೆ, ಯಾವುದು ಕಂಠಪಾಠ ಮಾಡಬೇಕು, ಯಾವ್ದು ನೆನ್ಪಿಟ್ಕೋಬೇಕಾಗಿಲ್ಲ ಅದನ್ನ ಮಾಡಲೇಬೇಕು, ಅದನ್ನ ದ್ವೇಷ ಮಾಡಂಗಿಲ್ಲ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಮತ್ತೊಂದು ಬರುತ್ತೆ ಇವತ್ತಿನ ಚಾಪ್ಟರ್ ಅಲ್ಲಿ ಏನಪ್ಪಾ ಅಂದ್ರೆ ಮತ್ತೊಬ್ಬರಿಗೆ ಪಾಠ ಮಾಡುವುದರ ಮಹತ್ವ ಅಥವಾ ಮತ್ತೊಬ್ಬರಿಗೆ ಹೇಳಿಕೊಡುವುದರ ಮಹತ್ವ. ಹೇಳಿ ಕೊಡುವುದರ ಮಹತ್ವ ಇದನ್ನು ನಿಮ್ಮ ಅಧ್ಯಯನದ ಹತ್ತು ಪರ್ಸೆಂಟೇಜ್ ಭಾಗ. ನೋಡ್ರಿ, ನೀವು ಯಾವಾಗ ಎಕ್ಸ್ಪರ್ಟ್ ಆಗ್ತೀರಿ, ಯಾವಾಗ ಜಾಸ್ತಿ ನಿಮ್ಗೆ ನೆನಪು ಉಳಿತದಪ್ಪ ಅಂದ್ರೆ ನೀವು ಓದಿದ್ದನ್ನ ಮತ್ತೊಬ್ಬರಿಗೆ ಹೇಳೋದು. ಮತ್ತೊಬ್ರಿಗೆ ಹೇಳಕ್ ಹೋದಾಗ ನೋಡ್ಬೇಕು ನೀವು, ಮತ್ತೊಬ್ರಿಗೆ ಹೇಳ್ಬೇಕಾದ್ರೆ ನಾಲೆಜ್ ಭಾಳ ಬೇಕು. ಕುಂತು ಪಾಠ ಕೇಳೋದು ಈಸಿ, ಆದ್ರೆ ಕುಂತು ಪಾಠ ಮಾಡೋದು ಕಷ್ಟ. ಪೂರ್ತಿ ಪರ್ಫೆಕ್ಟ್ ಇದ್ರೆ, ಒಂದು ವಿಷಯದ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಇದ್ರೆ ಮಾತ್ರ ಇನ್ನೊಬ್ರಿಗೆ ಹೇಳಕ್ ಸಾಧ್ಯ ಇಲ್ಲ, ಹೇಳಕ್ ಸಾಧ್ಯನೇ ಇಲ್ಲ. ಹೀಗಾಗಿ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ನಿಮ್ಮ ಫ್ರೆಂಡ್ಸ್ಗೆ ಒಂದ್ ನಾಲ್ಕು ಮಂದಿ ಕುಂದ್ರಿಸ್ರಿ. ಕುಂದ್ರಿಸಿ ಇಲ್ಲಿ ಹಿಂದೆ ಕಾಣತೈತಲ್ಲ ಬೋರ್ಡ್, ನಾನು ಹಿಂದೆ ಕಾಣತೈತೆ ನೋಡ್ರಿ ಬೋರ್ಡ್, ಅಂತ ಒಂದು ಬೋರ್ಡ್ ಹಾಕಿರಲ್ಲ, ಸಣ್ಣದ್ ಹಾಕ್ರಿ. ಒಂದು ಸಣ್ಣದೊಂದು ಒಂದು ನೂರು ರೂಪಾಯಿ ಕೊಟ್ರೆ ಒಂದು ಬೋರ್ಡ್ ಬರ್ತೈತೆ ಸಣ್ಣದು, ಹಾಕಿ ಕುಂದ್ರಂತೇಳಿ ಅವ್ರಿಗೆ ಒಂದು ಕಾನ್ಸೆಪ್ಟ್ ಎಕ್ಸ್ಪ್ಲೇನ್ ಮಾಡೋದು. ಇಂಟಿಗ್ರೇಷನ್ ಇಂಟಿಗ್ರೇಷನ್ ಮ್ಯಾಥಮೆಟಿಕ್ಸ್ ಸೈನ್ಸಲ್ಲಿ ಇಂಟಿಗ್ರೇಷನ್ ಬಗ್ಗೆ ಒಂದು ಕಾನ್ಸೆಪ್ಟ್ ಎಕ್ಸ್ಪ್ಲೇನ್ ಮಾಡೋದು, ಅಥವಾ ಇತಿಹಾಸದಲ್ಲಿ ಒಂದು ಯಾವುದೋ ತಗೊಳ್ಳೋದು. ನೀವು ಯಾವುದೇ ಎಕ್ಸಾಮ್ಗೆ ಹೋದ್ರಿ ಏನೇ ಮಾಡಿ, ಎಕನಾಮಿಕ್ಸ್ ಬಗ್ಗೆ ಹೇಳೋದು, ಆರ್ಟ್ ಆ್ಯಂಡ್ ಕಲ್ಚರ್, ದ್ರಾವಿಡ ಶೈಲಿಯ ದೇವಾಲಯಗಳು, ನಾಗರ ಶೈಲಿಯ ದೇವಾಲಯಗಳು ಹಂಗಂದ್ರೇನು, ಎಲ್ಲಿಂದ ಬಂತು, ನಾಗರ ಶೈಲಿ ಯಾವಾಗ ಶುರುವಾಯಿತು, ಗುಪ್ತರ ಕಾಲದಲ್ಲಿ ಶುರುವಾಯಿತು, ಯಾಕೆ ಶುರುವಾಯಿತು, ದಕ್ಷಿಣ ಭಾರತದಲ್ಲಿ ದ್ರಾವಿಡ ಶೈಲಿ ಇದೆ, ಉತ್ತರ ಭಾರತದಲ್ಲಿ ನಾಗರ ಶೈಲಿ ಇದೆ, ಹಾಗಾದ್ರೆ ಎರಡಕ್ಕೂ ಏನು ವ್ಯತ್ಯಾಸ ಅಂತರ ನಡವರ್ಕ್ ಕ್ವಶನ್ ಕೇಳ್ಬೇಕು. ಯಾರಿಗೆ ನೀ ಕ್ವಶನ್ ಕೇಳನ್ಬೇಕು, ಯಾಕಂದ್ರೆ ಅವ್ರು ಹೆಚ್ಚು ಕ್ವಶನ್ ಕೇಳಿದ್ರೆ ನಿಮ್ಗೆ ಹೆಚ್ಚು ನಾಲೆಜ್ ಬರ್ತೈತಿ. ಹೋ ಇದು ಗೊತ್ತಿಲ್ಲಲ್ಲ, ನಾನು ನೋಡ್ಕೊಂಡಿಲ್ಲಲ್ಲ, ಮತ್ತೆ ಹೋಗಿ ನೋಡ್ಕೋಬೇಕು. ಇದನ್ನು ಕೂಡ ದಿನ ಒಂದು ಗಂಟೆ ಮಾಡಿದ್ರೆ ತಪ್ಪೇನಿಲ್ಲ. ಫ್ರೆಂಡ್ಸ್ ಕೂಡ ಚರ್ಚೆ ಮಾಡೋದು ಬೇರೆ, ಫ್ರೆಂಡ್ಸ್ನ ಕುಂದಿರ್ಸ್ಬಿಟ್ಟು ಅವ್ರಿಗೆ ಪಾಠ ಮಾಡೋದು ಬೇರೆ. ಅಥವಾ ಸಣ್ಣ ಮಕ್ಕಳು ಮನ್ಯಾಗ ನಿಮ್ಮ ಊರಾಗ ನಿಮ್ಮ ಪಕ್ಕದಲ್ಲಿ ಬದ್ದ ಇರ್ತಾವ ನೋಡ್ರಿ, ಹೈಸ್ಕೂಲ್ ಆರನೇ ಕ್ಲಾಸ್, ಏಳನೇ ಕ್ಲಾಸ್, ಎಂಟನೇ ಕ್ಲಾಸ್ ಮಕ್ಕಳಿಗೆ ಕುಂದಿರ್ಸಿ ಪಾಠ ಮಾಡೋದು.
ಇದು ಯಾರು ನೋಡ್ರಿ, ನೀವು ಇಷ್ಟು ಇತ್ತೀಚೆಗೆ ನೋಡ್ರಿ, ಭಾಳ ಜನ ಟಿ ಇ ಟಿ ಯಾರು ಪಾಸ್ ಆಗ್ತಾರೆ, ಯಾರು ಗೌರ್ಮೆಂಟ್ ಟೀಚರ್ ಆಗ್ತಾರೆ ಅಂದರೆ ಅವ್ರು ಆಲ್ರೆಡಿ ಓದಿರ್ತಾರೆ. ಓದಿಬಿಟ್ಟು ಎಲ್ಲೋ ಒಂದು ಸ್ಕೂಲಲ್ಲಿ ಪಾಠ ಮಾಡ್ತಾ ಓದ್ತಿರ್ತಾರೆ ನೋಡ್ರಿ. ಅವ್ರು ಒಂದು ಸ್ಕೂಲಲ್ಲಿ ಅಥವಾ ಹೈಸ್ಕೂಲಲ್ಲಿ ಪಾಠ ಮಾಡ್ತಾ ಅವರು ತಾವು ಓದ್ತಿರ್ತಾರೆ, ಅವ್ರು ಭಾಳ ಬೇಗ ಜಾಬ್ ಮಾಡ್ಕೊತಾರೆ. ಯಾಕಂದ್ರೆ ಅವ್ರಿಗೆ ಹೇಳಿ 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 ಬಾಯಾಟ ಆಗ್ಬಿಡ್ತೈತಿ, ಪರ್ಫೆಕ್ಟ್ ಆಗ್ಬಿಡ್ತಾರೆ. ಅದೇ ಬರ್ತಾರೆ ಎಕ್ಸಾಮಿಗೆ, ಮತ್ತೆ ಇರ್ತೈತಿ. ಭಾಳ ಜನ ನೋಡಿರಿ, ಎಲ್ಲ ಓದಿರ್ತಾರೆ, ಡಿಗ್ರಿ ಮುಗಿಸಿರ್ತಾರೆ, ಟಿ ಇ ಟಿ ಪಾಸ್ ಆಗಿರ್ತಾರೆ, ಎಲ್ಲ ಆಗಿರ್ತದೆ, ನೌಕರಿನ ಬಂದಿರಲ್ಲ. ಅವರೊಂದು ಒಂದು ಯಾವುದೋ ಪ್ರೈವೇಟ್ ಸ್ಕೂಲಲ್ಲಿ ಪಾಠ ಮಾಡ್ತಾ ಅಥವಾ ಮಕ್ಕಳಿಗೆ ಟ್ಯೂಷನ್ ಮಾಡ್ತಾ ಮಾಡ್ತಾ ಗೌರ್ಮೆಂಟ್ ನೌಕರಿ ತೊಗೊಂಡ್ಬಿಡ್ತಾರೆ. ಇದು ಭಾಳ ಸತ್ಯ. ಅಥವಾ ಭಾಳ ಜನ I A S K S ಹಾಗೆ ಅವರು ಓದಿ ಹಂಗೆ ಪಾಠ ಮಾಡ್ತಿರ್ತಾರೆ, ಪಾಠ ಮಾಡ್ಕೊಂಡು ಮಾಡ್ಕೊಂಡೆ ಅವರೇ ಎಕ್ಸಾಮ್ ಬರೀತಾರೆ. ಸೊ ಅವರು ಭಾಳ ಪಾಸ್ ಆಗ್ತಾರೆ. ಯಾಕಂದ್ರೆ ಇದು ಸಕ್ಸಸ್ ರೇಟ್ ಭಾಳ ಇದೆ. ಯಾರು ಟೀಚ್ ಮಾಡಿಕೊಂಡು ಸ್ವಂತ ಸ್ಟಡಿನೂ ಮಾಡ್ಬೇಕಾ, ಮತ್ತೆ ಬರೀ ಟೀಚ್ ಮಾಡ್ಕೊಂಡ್ರಲ್ಲ, ದಿನ ಸ್ವಂತ ಸ್ಟಡಿ ಮಾಡಿಕೊಂಡು ಮತ್ತೆ ಪಾಠ ಮಾಡಿಕೊಂಡು ಯಾರು ಓದ್ತಾರೋ ಅವರು ಭಾಳ ಸಕ್ಸಸ್ ರೇಟ್ ಭಾಳ ಇದೆ, ಜಾ ಭಾಳ ಜನ ಸಕ್ಸಸ್ ಆಗ್ತಾರೆ. ಯಾಕಂದರೆ ಮತ್ತೊಬ್ಬರಿಗೆ ಪಾಠ ಮಾಡೋದ್ರಿಂದ ಆ ಸಬ್ಜೆಕ್ಟಲ್ಲಿ ಭಾಳಷ್ಟು ಪರಿಣಿತಿ ಬರ್ತೈತಿ, ಎಕ್ಸ್ಪರ್ಟ್ ಆಗ್ತೀರಿ, ಭಾಳಷ್ಟು ಡೀಪ್ ನಾಲೆಜ್ ಬರುತ್ತೆ, ಸೊ ಆಳ ಆಳವಾದ ಒಂದು ಜ್ಞಾನ ಬಂದೇ ಬರುತ್ತೆ. ಆ ಆ ಒಂದು ಟೀಚಿಂಗಿಗೆ ಆ ಕೆಪಾಸಿಟಿ, ಟೀಚಿಂಗಿಗೆ ಅಂತ ಒಂದು ಪವರ್ ಇದೆ, ತಾಕತ್ತಿದೆ ಅನ್ನೋದು ನಿಮಗೆ ಗೊತ್ತಿರಲಿ. ಇದನ್ನು ಕೂಡ ನೀವು ಅಳವಡಿಸ್ಕೊಳ್ಳಿ. ಆ ಚರ್ಚೆ ಮಾ ನಿಮ್ಮ ಫ್ರೆಂಡ್ಸ್ ಕೂಡ ಚರ್ಚೆ ಮಾಡೋಕೆ ಇಷ್ಟ ಇಲ್ಲ, ಅಟ್ಲೀಸ್ಟ್ ಪಾಠಾರೇ ಮಾಡಿ, ಎರಡರ ಒಂದು ಮಾಡ್ಕೋಬೋದು ನೋಡಿ. ನೋಡಿ, ಪಾಠ ಮಾಡೋದಾದ್ರೆ ಮಾಡಿ ನಿಮ್ಮ ಫ್ರೆಂಡ್ಸ್ಗೆ, ಸ್ಟೂಡೆಂಟ್ಸ್ಗೆ, ಫ್ರೆಂಡ್ಸ್ಗೆ, ಇಲ್ಲ ಚರ್ಚೆ ಆದರೂ ಮಾಡಿ. ನಾನು ಕೇಳಿದ್ರೆ ಸರ್ ಎರಡರಲ್ಲಿ ಯಾವ್ದು ಸೆಲೆಕ್ಟ್ ಮಾಡಲಿ? ಪಾಠ ಮಾಡೋದು ಭಾಳ ಸೆಲೆಕ್ಷನ್ ಭಾಳ ಒಳ್ಳೇದು. ನೀವು ಎಲ್ಲರ ಪಾಠ ಮಾಡಿದ್ರೆ ಒಂದು ಸ್ವಲ್ಪ ಸಂಬಳನೂ ಸಿಗ್ಬೋದೇನೋ, ಎಲ್ಲರೂ ಒಂದು ಸ್ವಲ್ಪ ಒಂದು ಐದಾರು ಸಾವಿರ ರೂಪಾಯಿ, ಆರು ಏಳು ಸಾವಿರ ರೂಪಾಯಿ ನಿಮ್ಗೆ ಯಾರಾದರೂ ಕೊಟ್ಟರು ಭಾಳ ಯೂಸ್ ಆಗುತ್ತೆ. ಫ್ರೆಂಡ್ಸ್ ಕೂಡ ಚರ್ಚೆ ಮಾಡೋದು ಬೆಸ್ಟಾ ಅಥವಾ ನಾನು ನಾನು ಪಾಠ ಮಾಡಿ ಪರ್ಫೆಕ್ಟ್ ಆಗಲಿ ಅಂದರೆ ನನಗೆ ಕೇಳಿದ್ರೆ ನೀವು ಪಾಠ ಮಾಡಿ ಪರ್ಫೆಕ್ಟ್ ಆಗೋದು ಒಳ್ಳೇದು. ಅಲ್ಲಿ ಎರಡು ಮೂರು ಅಡ್ವ ಅಡ್ವಾಂಟೇಜ್ ಇದೆ. ನಿಮಗೆ ಸ್ಟೇಜ್ ಕರೇಜ್ ಬರುತ್ತೆ, ನಿಮ್ಮ ಪರ್ಸನಾಲಿಟಿ ಡೆವಲಪ್ಮೆಂಟ್ ಆಗುತ್ತೆ, ಆಮೇಲೆ ಮಕ್ಕ ಮಕ್ಕಳಿಗೆ ಪಾಠ ಮಾಡೋದ್ರಿಂದ ಒಂದು ನೆಮ್ಮದಿ ಇರ್ತೈತಿ. ಸೊ ಭಾಳಷ್ಟು ಅಡ್ವಾಂಟೇಜಸ್ ಇದೆ. ಇಲ್ಲಿ ಫ್ರೆಂಡ್ಸ್ ಕೂಡ ಚರ್ಚೆ ಮಾಡ್ಬೇಕಾದ್ರೆ ಯಾರಾದ್ರೂ ನಿಮ್ಮ ಮೇಲೆ ದ್ವೇಷ ಸಾಧಿಸ್ಬೋದು, ಯಾರು ಬಿಟ್ಟು ಹೋಗ್ಬೋದು. ಆದ್ರೆ ಪಾಠ ಮಾಡೋದು ಹಂಗಲ್ಲ, ನಿಮಗೆ ಇನ್ನೂ ಗುರುಗಳಂತ ರೆಸ್ಪೆಕ್ಟ್ ಸಿಗುತ್ತೆ, ನೀವು ಗುರುಗಳಾಗ್ಬಿಡ್ತೀರ, ಶಿಕ್ಷಕರಾಗ್ಬಿಡ್ತೀರ. ನಮ್ಮ ದೇಶದಲ್ಲಿ ಗುರುಗಳಿಗಂತೂ ಭಾಳ ಬೆಲೆ ಇದೆ. The most respected post ಅಂದರೆ ಶಿಕ್ಷಕರು, ಟೀಚರ್ ಪೋಸ್ಟ್. ಅರ್ಥ ಆಯ್ತಾ? ಸೊ ಇವೆಲ್ಲ ನೀವು ಅಳವಡಿಸ್ಕೋಬೋದು. ಚರ್ಚೆ ಇಲ್ಲ ಅಂದರೆ ಪಾಠ ಮಾಡಿ ನೀವು ಅದನ್ನು ಮಾಡ್ಕೊಂಡು ಹೋದರೆ ಭಾಳ ಯೂಸ್ ಆಗುತ್ತೆ. So this is very very much useful for you. I hope ಇವತ್ತಿನ ಒಂದು ಚಾಪ್ಟರು ತುಂಬ ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತೇನೆ. Thank you so much. ಮತ್ತೆ ಚಾಪ್ಟರ್ ಏಟ್, ಕೊನೆಯ ಚಾಪ್ಟರ್ ಎಂಟು ಅಲ್ಲಿ ನಾನು ಭೇಟಿ ಆಗ್ತೇನೆ. ಧನ್ಯವಾದಗಳು. Thank you.